ಚುಟುಕು ಡಯಟ್ಗಳಿಂದ ಕೆಲವೇ ದಿನಗಳಲ್ಲಿ ಕರಗುವ ತೂಕ ಮತ್ತೆ ಕೆಲವೇ ದಿನಗಳಲ್ಲಿ ಮರಳಿ ಬರುತ್ತೆ. ಬದಲಿಗೆ ಹಲವಾರು ತಿಂಗಳುಗಳ ಪ್ರಯತ್ನದಿಂದ ಕೊಬ್ಬು ಕರಗಿಸಿದ್ರೆ ಅದರಿಂದ ಸ್ನಾಯುಗಳನ್ನ ಹುರಿಗಟ್ಟಿಸಲು, ದೇಹವನ್ನ ಸಶಕ್ತವಾಗಿಸಲು ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಸುಸ್ಥಿರವಾಗಿ ತೂಕ ಇಳಿಸೋದು ಹೇಗೆ, ಮಾಹಿತಿ ಇಲ್ಲಿದೆ.
ಸುಸ್ಥಿರವಾಗಿ ತೂಕ ಇಳಿಸ್ಬೇಕೆ? ಇಲ್ಲಿದೆ ದಾರಿ. ಇಡೀ ಲೋಕವೆಲ್ಲ ಒಂದೇ ಮಂತ್ರವನ್ನ ಜಪಿಸ್ಬೇಕು ಅಂತಾದ್ರೆ ಎಲ್ಲರೂ ಜಪಿಸೋದೇನು? ತೂಕ ಇಳಿಸೋದು ಹೇಗೆ? ಈ ಮಂತ್ರವೇ ಎಲ್ಲೆಡೆಯಿಂದ ಕೇಳಿ ಬರಬಹುದೇನೋ. ಹಾಗೆ ತೂಕ ಇಳಿಸೋ ಪ್ರಯತ್ನದಲ್ಲಿರೋರು ಸುತ್ತೆಲ್ಲ ಕಾಣ್ತಿದ್ರು ಫಲಿತಾಂಶ ಕಾಣದೆ ನಿರಾಶರಾದವರೇ ಹೆಚ್ಚು. ಹೊಸ ವರ್ಷಕ್ಕೆ, ಹುಟ್ಟಿದ ದಿನಕ್ಕೆ ಅಂತೆಲ್ಲ ಹೊಸ ನಿರ್ಣಯಗಳನ್ನ ತೆಗೆದುಕೊಳ್ಳೋರಲ್ಲಿ ತೂಕ ಇಳಿಸುವ ಶಪಥಗಳೇ ಹೆಚ್ಚಾಗಿರ್ತವೆ. ಮುಂದಿನ ವರ್ಷಕ್ಕೆ ಮತ್ತದೇ ಶಪಥ ಹೊಸದಾಗಿ ಸ್ವೀಕಾರವಾಗತ್ತೆ. ಹಾಗಾದ್ರೆ ಏರಿದ್ದು ಇಳಿಯಲೇಬೇಕು ಅನ್ನೋ ನಿರ್ಣಯ ತೂಕದ ವಿಷಯದಲ್ಲಿಲ್ಲ, ಬಂದಿದ್ದು ಹೋಗಲೇಬೇಕು ಅನ್ನೋ ನಿಯಮ ಹೊಟ್ಟೆಯ ವಿಷಯದಲ್ಲೂ ಇಲ್ಲ ಅಂತ ಅರ್ಥವೇ? ಹಾಗೇನಿಲ್ಲ, ಸಮಾಧಾನವೇ ಇಲ್ಲದಂತ ಸಮಸ್ಯೆಗಳೇನೂ ಅಲ್ಲ ಇದು. ಆದ್ರೆ ತೂಕ ಇಳಿಸೋದು ಅಂದುಕೊಂಡಷ್ಟು ಸುಲಭವಲ್ಲ ಅನ್ನೋದು ನಿಜವೇ. ಕಾರಣ, ಹೆಚ್ಚು ಬಾರಿ ತೂಕ ಕರಗಿಸೋ ಬಗ್ಗೆ ಗಮನ ನೀಡೋ ಭರದಲ್ಲಿ ಚುಟುಕು ಡಯಟ್ಗಳ ಮೊರೆ ಹೋಗ್ತೇವೆ, ಆಗದಿರುವಂತಹ ಸರ್ಕಸ್ಗಳಲ್ಲಿ ತೊಡಗಿಸಿಕೊಳ್ತೇವೆ. ಇದರ ಪರಿಣಾಮ ಏನು ಅಂದ್ರೆ, ದೇಹದಲ್ಲಿ ಕೊಬ್ಬು ಕರಗುವ ಬದಲು ನೀರಿನಿಂದ ಇರುವಂತಹ ತೂಕ ಮಾತ್ರವೇ ಕ್ಷಿಪ್ರವಾಗಿ ಕರಗತ್ತೆ. ಅದು ಇಲ್ಲದಿದ್ರೆ ಸ್ನಾಯುಗಳೇ ಮಾಯವಾಗಿ ದೇಹ ತೊಂದರೆಗೆ ಸಿಲುಕತ್ತೆ. ಇನ್ನು ಇದರ ಜೊತೆಗೆ ತಪ್ಪಾಗಿ ವ್ಯಾಯಾಮಗಳನ್ನು ಮಾಡಿದ್ರೆ ಗಾಯಗಳ ಸಮಸ್ಯೆ ತಲೆದೋರುತ್ತೆ. ಹಾಗಾಗಿ ತೂಕ ಕರಗಿಸೋ ಗುರಿಯನ್ನ ಕೊಬ್ಬು ಕರಗಿಸುವ ಗುರಿಯನ್ನಾಗಿ ಮಾರ್ಪಾಡು ಮಾಡಿಕೊಂಡ್ರೆ ಫಲಿತಾಂಶ ದೊರೆಯುತ್ತೆ. ಇದರಲ್ಲೂ ಸೂಕ್ಷ್ಮವಿದೆ. ಕೆಲವೇ ದಿನಗಳಲ್ಲಿ ಕರಗುವ ತೂಕ ಮತ್ತೆ ಕೆಲವೇ ದಿನಗಳಲ್ಲಿ ಮರಳಿ ಬರುತ್ತೆ. ಬದಲಿಗೆ ಹಲವಾರು ತಿಂಗಳುಗಳ ಪ್ರಯತ್ನದಿಂದ ಕೊಬ್ಬು ಕರಗಿಸಿದ್ರೆ ಅದರಿಂದ ಸ್ನಾಯುಗಳನ್ನ ಹುರಿಗಟ್ಟಿಸಲು, ದೇಹವನ್ನ ಸಶಕ್ತವಾಗಿಸಲು ಸಾಧ್ಯ ಇದೆ. ಡಯಟ್ ಮಾಡೋ ಭರದಲ್ಲಿ ಅಗತ್ಯ ಪೋಷಕಾಂಶಗಳಿಂದ ಶರೀರವನ್ನ ವಂಚಿಸಬಾರ್ದು. ಆದ್ರೆ ಕ್ಯಾಲೋರಿಗಳ ಕೊರತೆಯನ್ನ ಸೃಷ್ಟಿಸಬೇಕಷ್ಟೆ. ದೇಹಕ್ಕೆ ಒದಗಿಸುವ ಕ್ಯಾಲೋರಿಗಳನ್ನ ಪಿಷ್ಟ, ಪ್ರೋಟೀನ್, ನಾರು, ಖನಿಜಗಳು ಸಾಂದ್ರವಾಗಿರ್ಬೇಕು. ಜೊತೆಗೆ ಸರಿಯಾದ ವ್ಯಾಯಾಮ. ಆಗ ದೇಹದ ಕೊಬ್ಬು ಕರಗಿಸಿ ಆ ಮೂಲಕ ತೂಕ ಇಳಿಸಬಹುದು. ಶರೀರ ಕೃಶವಾಗಿ ಕಾಣೋ ಬದಲು ಆರೋಗ್ಯಪೂರ್ಣ ಕಳೆಯನ್ನ ಹೊಂದಿರುತ್ತೆ. ಹಾಗಿದ್ರೆ ಇದು ಸಾಧ್ಯವಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇದಕ್ಕಾಗಿ ಪೋಷಕಾಂಶ ತಜ್ಞರು ಕೆಲವು ನಿಯಮಗಳನ್ನ ಒಪ್ಪುತ್ತಾರೆ. ಮೊದಲನೆಯದಾಗಿ, ಬೆಳಗ್ಗಿನ ಉಪಹಾರದಲ್ಲಿ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಒದಗಿಸೋದು. ಆದ್ರೆ ನಿಮಗೆ ಬೆಳಗ್ಗೆ ಸಾವಿರದ ಇನ್ನೂರು ಕ್ಯಾಲೋರಿಯ ಆಹಾರ ಬೇಕು ಅಂತಿದ್ರೆ ಅದನ್ನ ಅಂದಾಜು ಒಂಬೈನೂರು ಕ್ಯಾಲೋರಿಗಳಿಗೆ ಇಳಿಸೋದು. ಈ ಆಹಾರದಲ್ಲಿ ಪ್ರೋಟೀನ್ ಮತ್ತು ಸಂಕೀರ್ಣ ಪಿಷ್ಟಗಳು ಭರಿತವಾಗಿ ಇರಬೇಕು. ಇದರಿಂದ ಶರೀರ ಸೊರಗೋದಿಲ್ಲ, ಹಸಿವು ಆಗೋದಿಲ್ಲ. ದೇಹಕ್ಕೆ ಬೇಕಾದ ಉಳಿದ ಮುನ್ನೂರು ಕ್ಯಾಲೋರಿಯನ್ನ ಶರೀರ ತನ್ನ ಕೊಬ್ಬಿನ ದಾಸ್ತಾನಿನಿಂದ ತೆಗೆದುಕೊಳ್ಳುತ್ತೆ. ಇದನ್ನ ಎಲ್ಲಾ ಹೊತ್ತಿನ ಆಹಾರಗಳಲ್ಲೂ ಕ್ರಮೇಣ ಅಳವಡಿಸಿಕೊಳ್ಳಬಹುದು.
ಇನ್ನು ಮತ್ತೊಂದು ತರ್ಟಿ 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 ರೂಲ್. ಇದೊಂದು ಸುಸ್ಥಿರವಾದ ತೂಕ ಇಳಿಕೆಯ ಕ್ರಮ. ಬೆಳಗಿನ ಉಪಹಾರಕ್ಕೆ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಮೂವತ್ತು ಗ್ರಾಂನಷ್ಟು ಪ್ರೋಟೀನ್ ತಿನ್ನೋದು, ದಿನಕ್ಕೆ ಮೂವತ್ತು ನಿಮಿಷಗಳು ಕಡಿಮೆ ತೀವ್ರತೆಯ ವ್ಯಾಯಾಮವನ್ನ ತಪ್ಪದೆ ಮಾಡೋದು, ತಿಂಗಳಿನ ಮೂವತ್ತು ದಿನಗಳು ಏನು ಎಷ್ಟು ಎಂಬ ಲಕ್ಷ್ಯ ಇರಿಸಿಕೊಂಡೇ ತಿನ್ನೋದು, ಮೂವತ್ತೊಂದನೇ ದಿನವೆಂಬುದು ಇದ್ರೆ ಬೇಕಾದ್ದು ತಿನ್ನಿ. ಇದರಿಂದ ದೇಹ ಸ್ವಾಸ್ಥ್ಯ ಸುಧಾರಿಸಲು ಸಾಕಷ್ಟು ಅವಕಾಶ ದೊರೆಯುತ್ತೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ತಿನ್ನಬೇಕು ಅನ್ನೋದು ನಿಜ. ಆದ್ರೆ ಮೂವತ್ತು ಗ್ರಾಂ ಲೆಕ್ಕ ಮಾಡೋದು ಹೇಗೆ? ಒಂದು ದೊಡ್ಡ ಮೊಟ್ಟೆಯ ಬಿಳಿ ಭಾಗದಲ್ಲಿ ಅಂದಾಜು ಆರು ಗ್ರಾಂ ಪ್ರೋಟೀನ್ ದೊರೆಯುತ್ತೆ. ಒಂದು ಹಾಳೆ ಚೀಸ್ನಿಂದ ನಾಲ್ಕರಿಂದ ಐದು ಗ್ರಾಂ ಪ್ರೋಟೀನ್ ದೊರೆಯಬಹುದು. ಇಂಥ ಲೆಕ್ಕಗಳ ಆಧಾರದ ಮೇಲೆ ಹಾಲು, ಮೊಸರು, ಕಾಯಿ, ಬೀಜಗಳು, ಮೊಟ್ಟೆ, ಚಿಕನ್, ಸೋಯಾಬೀನ್, ಮೊಳಕೆ ಕಾಳುಗಳು ಇಂಥವೆಲ್ಲ ಅಗತ್ಯವಾದ ಪ್ರೋಟೀನ್ ಅನ್ನ ದೇಹಕ್ಕೆ ಒದಗಿಸುವ ಹಲವಾರು ದಾರಿಗಳು. ಅದೇ ರೀತಿಯಲ್ಲಿ ತೌಡು, ಸಿಪ್ಪೆಗಳಿರೋ ಧಾನ್ಯಗಳು, ಸಿರಿಧಾನ್ಯಗಳನ್ನು ತಿನ್ನೋ ಮೂಲಕ ಸಂಕೀರ್ಣ ಪಿಷ್ಟಗಳನ್ನ ದೊರಕಿಸಿಕೊಳ್ಳಬಹುದು. ಆದ್ರೆ ತೂಕ ಇಳಿಸೋ ನಿಟ್ಟಿನಲ್ಲಿ ನಾರು ಕೂಡ ಬೇಕಲ್ವೇ? ಹೌದು, ಇದಕ್ಕಾಗಿ ಋತುಮಾನದ ಸೊಪ್ಪು, ಹಣ್ಣು, ತರಕಾರಿಗಳು ಊಟದ ಜೊತೆಗೆ ಸಾಕಷ್ಟಿರಲಿ. ಖನಿಜಗಳು ಕೊರತೆಯಾಗದಂತೆ ನೋಡಿಕೊಳ್ಳಲು ಒಂದಿಷ್ಟು ಆಹಾರಗಳು ಸಾಕಾಗ್ತವೆ. ಜೊತೆಗೆ ಚೆನ್ನಾಗಿ ನೀರು ಕುಡಿಯಿರಿ. ಇನ್ನೊಂದು ನೆನಪಿನಿಂದ ಮಾಡಬೇಕಾದ ಕೆಲಸ ಅಂದ್ರೆ ಗುಣಮಟ್ಟದ ನಿದ್ದೆ. ಉಳಿದೆಲ್ಲ ಮಾಡಿ ಸರಿಯಾಗಿ ನಿದ್ದೆ ಮಾಡದಿದ್ರೆ ಸರ್ವ ಬಣ್ಣ ಮಸಿನುಂಗಿತು ಎಂಬಂತಾಗತ್ತೆ. ಇಷ್ಟಾದ ಮೇಲೆ ದೇಹದ ಕೊಬ್ಬು ಕರಗದೆ ಎಲ್ಲಿ ಹೋಗತ್ತೆ ಹೇಳಿ? Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.